ಹಾಯ್ ಹಲೋ ನಮಸ್ತೆ, welcome back to my channel. ಈ ಇತ್ತೀಚಿನ ದಿನಗಳಲ್ಲಿ ಸೊ ನಾವೆಲ್ಲರೂ ಕೂಡ ಫಾಸ್ಟ್ ಫುಡ್ಗೆ ಅಡಿಕ್ಟ್ ಆಗಿದ್ದೀವಲ್ವ. ಸ್ಯಾಂಡ್ವಿಚ್ ಇರ್ಬೋದು, ಪನೀರ್ ಐಟಮ್ಸ್ ಇರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಪಿಜ್ಜಾ ಐಟಮ್ ಇರ್ಬೋದು, ಎಲ್ಲ ಆಗಿರ್ಬೋದು. ಬಟ್ ಅದು ತಿನ್ನೋದು ತಪ್ಪು ಅಂತ ಅಲ್ಲ, ಆದರೆ ಅದೇ ಫುಡ್ನ ಡೈಲಿ ತಿಂತ ಹೋದರೆ ನಮ್ಮ ಹಾಗೆ ಹಳ್ಳಿಯಲ್ಲಿ ಬೆಳೆದಂತಹ ಜನಗಳಿಗೆ ನಿಜವಾಗ್ಲೂ ಅದು ಬೋರಿಂಗ್ ಅಂತ ಅನ್ನಿಸ್ತಾ ಹೋಗುತ್ತೆ. ಎಲ್ರಿಗೂ ಅಲ್ಲ, ಸೊ ನಮ್ಮ ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದಂತಹ ಜನಗಳಿಗೆ ಈ ಥರದ ಫುಡ್ಗಳು ಪ್ರತಿದಿನ ಸೇವನೆ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ನಮ್ಮ ಹಾಗೆ ಇಷ್ಟಪಡೋಂಥ ಜನಗಳಿಗೆ ಸ್ಪೆಷಲಿ ನನ್ನ ಫೇವ್ರೇಟ್ ಫುಡ್ ಐಟಮ್ನ ಇಲ್ಲಿ ಒಂದು ಶೇರ್ ಮಾಡ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತಲೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನಗಳಿಗೆ ಶೇಂಗಾ ಚಟ್ನಿ ಪುಡಿ ಗೊತ್ತಿರಬಹುದು, ಬಟ್ ಇದು ಇದರಲ್ಲೇನು ಕಾಮನ್, ಅದರಲ್ಲೇನು ವಿಶೇಷ ಅಂತ ಕೆಲವರು ಕೇಳ್ಬೋದು. ಆದರೆ ಇದನ್ನು ನಮ್ಮ ವೈಟಿ ಅಣ್ಣ ಒಬ್ಬರು ಸ್ಪೆಷಲಿ ಮೆನ್ಷನ್ ಮಾಡಿ ಕೇಳಿದರು, ಶೇಂಗಾ ಚಟ್ನಿ ಪುಡಿ ಬಗ್ಗೆ ನನಗೆ ವಿಡಿಯೋ recipe ಹಾಕಿ ಅಂತ. ಸುಮಾರು ದಿನಗಳಾಗಿತ್ತು ಈ ವಿಡಿಯೋ ಮಾಡಿಬಿಟ್ಟು, ಒಂದು ತ್ರೀ ಮಂತ್ಸೇ ಆಗಿತ್ತು. ನಾನು ರೆಸಿಪೀಸ್ ಎಲ್ಲ ಸ್ಟಾಪ್ ಮಾಡಿದ್ದೀನಿ ಅಂತ ಹೇಳಿ ಶೇರ್ ಮಾಡಿರಲಿಲ್ಲ. ಅಣ್ಣ ಮತ್ತೆ ಪುನಃ ಕೇಳಿದಾಗ, ಹಾಗೆಯೇ ನನ್ನ ಸಿಸ್ಟರ್ಸ್ಗಳು ಕೂಡ ಕೇಳಿದರು, ಶೇರ್ ಮಾಡಿ ಪರವಾಗಿಲ್ಲ ಅಂತ ಹೇಳಿ. ಒಂದೊಂದು ಊರು ಸೈಡು ಕೂಡ ಒಂದೊಂದು ವಿಧಾನದಲ್ಲಿ ಚಟ್ನಿ ಪುಡಿಗಳನ್ನು ಮಾಡ್ತಾರೆ, ಚಟ್ನಿಗಳನ್ನು ಕೂಡ ಮಾಡ್ತಾರೆ. ಸೊ ನಾವು ಯಾವ ಮೆಥಡಲ್ಲಿ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ಸಿಂಪಲಾಗಿ ಶೇರ್ ಮಾಡ್ತಾ ಇದ್ದೀನಿ. ಎರಡು ಥರ ಮಾಡ್ಬೋದು ಈ ಚಟ್ನಿನ. ಮೊದಲಿಗೆ ನಾನು ಒಂದು ಅರ್ಧ ಕೆ ಜಿಯಷ್ಟು ಶೇಂಗಾನ ತೊಗೊಂಡಿದ್ದೆ, ಅಂದರೆ ಕಂಪ್ಲೀಟಾಗಿ ಒಂದೇ ಸರಿಗೆ ಅಲ್ಲ. ಸೊ ಅದನ್ನು ಎರಡು ಪಾರ್ಟ್ ಮಾಡಿಕೊಂಡು ಒಲೆಯಲ್ಲೇ ನಾವು ಫ್ರೈ ಮಾಡ್ಕೊತಾ ಇದ್ದಿದ್ದು. ಊರಲ್ಲಿ ಒಲೆನೂ ಕೂಡ ಇದೆ, ಸೊ ಗ್ಯಾಸ್ ಸ್ಟವ್ ಕೂಡ ಇದೆ. ಯೂಶ್ವಲಿ ಸ ಪಟ್ಟಣಗಳಲ್ಲೆಲ್ಲ ನಾವು ಅಂದರೆ ಸಿಟಿಗಳಲ್ಲಿ ಗ್ಯಾಸ್ ಸ್ಟವ್ನೇ ಯೂಸ್ ಮಾಡೋದ್ರಿಂದ ಊರಿಗೆ ಹೋದಾಗ ಒಲೆಯಲ್ಲಿ ಮಾಡಿದ ಅಡುಗೆ ತುಂಬ ರುಚಿ ಇರುತ್ತೆ ಅಂತ ಹೇಳಿ ಅದರಲ್ಲೇ ಆಲ್ಮೋಸ್ಟ್ ಆಲ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀವಿ. ಸೊ ಇದನ್ನು ಶೇಂಗಾ ನಾನು ಅರ್ಧ ಕೆ ಜಿ ಅಂತ ಹೇಳಿದ್ನಲ್ಲ, ಆ ಒಂದು ಶೇಂಗಾದ ಪ್ರಮಾಣವನ್ನು ಎರಡು ಪಾರ್ಟಾಗಿ ಮಾಡ್ಕೊಂಡಿದ್ದೆ ಒಂದೇ ಸರಿಗೆ ಹುರ್ಕೊಳ್ಳೋದಕ್ಕೆ. ಅಂದರೆ ಅದು ನೀಟಾಗಿ ಫ್ರೈ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಎರಡು ಸಾರಿ ನಾನು ಈ ಥರ ಹಂಚಲ್ಲಿ ಹಾಕ್ಕೊಂಡು ಒಲೆ ಮೇಲೆ ಸ್ವಲ್ಪ ಹಂಚು ಬಿಸಿ ಆಗಬೇಕು. ಆ ನಂತರ ಇದನ್ನು ಈ ಥರ ಕೈ ಆಡಿಸ್ತಾ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಇನ್ನೊಂದು ಹೇಳಬೇಕು, ಇದಕ್ಕೆ ಬಳಸುವಂತಹ ಖಾರದ ಪುಡಿನ ಹೇಗೆ ಮಾಡೋದು ಅಂತ ನನ್ನ ಹಳೆ ವೀಡಿಯೋಸದಲ್ಲಿ ತೋರಿಸಿದ್ದೀನಿ. ಒಂದು ಸರಿ ಆ ಖಾರದ ಪುಡಿ ಮಾಡಿಟ್ಕೊಂಡ್ರೆ ನಾವು ಕೊಬ್ಬರಿ ಪುಡಿ ಇರ್ಬೋದು, ಅಗಸೆ ಪುಡಿ ಇರ್ಬೋದು, ಸೊ ಶೇಂಗಾ ಪುಡಿ, ಕುರ್ಶಾಣಿ ಪುಡಿ ಅಂತ ಏನು ಕರಿತೀವಲ್ಲ, ಎಲ್ಲದಕ್ಕೂ ಕೂಡ ಅದನ್ನು ಮಿಕ್ಸ್ ಮಾಡಿಕೊಂಡು ನಾವು ರೆಡಿ ಮಾಡ್ಕೋಬೋದು ಅಂತ ಹಿಂದಿನ ವೀಡಿಯೋದಲ್ಲಿ ಒಂದು ಸರಿ ತೋರಿಸ್ಕೊಟ್ಟಿದ್ದೀನಿ. ಸೊ ಚೆಕ್ ಮಾಡ್ಬೋದು ನೀವು. ಆ ಪೌಡರ್ ರೆಡಿ ಇತ್ತು ಅಂದರೆ ನಾವು ಈ ಥರ ಚಟ್ನಿ ಪುಡಿಗಳನ್ನು ಇನ್ಸ್ಟಂಟಾಗಿ ಒಂದು ಟೆನ್ ಮಿನಿಟ್ಸಿಗೆ ಕೂಡ ಮಾಡ್ಕೋಬೋದು. ಸೊ ಆ recipe ನ ನಾನು ಇಲ್ಲಿ ಕಂಪ್ಲೀಟಾಗಿ ತೋರಿಸ್ತಾ ಇಲ್ಲ, ಯಾಕಂದರೆ ನಾನು ಆಲ್ರೆಡಿ ಅದನ್ನು ಚಟ್ನಿ ಪುಡಿ ಹೇಗೆ ಆ ಥರದ ಖಾರದ ಪುಡಿ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಹಾಗಾಗಿ ಇಲ್ಲಿ ಶೇಂಗಾನ ಆ್ಯಡ್ ಮಾಡಿ ಮಾಡೋದು ಹೇಗೆ ಅನ್ನೋದನ್ನು ಮಾತ್ರ ಇಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ಥರ ನಾವು ಕೈ ಆಡಿಸ್ತಾ ಲೈಟ್ ಸಿಮ್ಮಿಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಅಂದರೆ ನಾನು ಏನಕ್ಕೆ ಸಿಮ್ ಅಂತ ಹೇಳ್ತಿದ್ದೇನೆ ಅಂದರೆ, ಗ್ಯಾಸ್ ಸ್ಟವಲ್ಲಿ ಯೂಶ್ವಲಿ ನೈಂಟಿ ಪರ್ಸೆಂಟ್ ಜನ ಅದನ್ನೇ ಯೂಸ್ ಮಾಡೋದ್ರಿಂದ ಸಿಮ್ಮಿಗೆ ಇಟ್ಕೊಳ್ಳಿ ಆದಷ್ಟು. ಯಾವುದೇ ಕಾರಣಕ್ಕೂ ಸ್ಟೀಮ್ ಜಾಸ್ತಿ ಮಾಡ್ಕೋಬೇಡಿ. ಅದು ಒಂದು ಸರಿ ಟೇಸ್ಟ್ ಹೋಯಿತು ಅಂದರೆ ಅಷ್ಟು ಚಟ್ನಿ ಪುಡಿ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಲೈಟಾಗಿ ಮಂದ ಉರಿಯಲ್ಲೇ ಈ ಥರ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ನಿಧಾನ ಆಗುತ್ತೆ ಫ್ರೈ ಮಾಡ್ಕೊಳ್ಳೋದು, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಚಟ್ನಿ ಪುಡಿನ ಆಲ್ಮೋಸ್ಟ್ ಖಾರದ ಪುಡಿ ಮಾಡೋದು ಹೇಗೆ ಅಂತ ಹೇಳಿದ್ದೆ ಅಂದಲ್ವ, ಸ್ವಲ್ಪ ಇಲ್ಲಿ ಗೊತ್ತಾಗಲಿ ಅಂತ ಹೇಳಿ ಒಂದು ಕ್ಲಿಪ್ ತೊಗೊಂಡಿದ್ದೆ ಅಷ್ಟೇ.
ಅಂದರೆ ಒಣ ಮೆಣಸಿನ್ಕಾಯಿನ ತೊಳೆದು ಅಂಚಲ್ಲಿ ಶೇಂಗಾ ಹುರಿದಾದ ನಂತರ ಏನು ಅಂಚಿರುತ್ತಲ್ವ, ಸೊ ಆ ಅಂಚಿಗೆ ಒಣ ಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು, ನಾನು ಒಂದು ಎರಡು ಹಿಡಿಯುವಷ್ಟು ಹಾಕ್ಕೊಂಡಿದ್ದೆ. ಅದಕ್ಕೆ ಕರಿಬೇವನ್ನು ಕೂಡ ಫ್ರೈ ಮಾಡ್ಕೊಳ್ಳೋದಕ್ಕೆ ಹಂಚಿನ ಮೇಲೆ ಹಾಕ್ಕೊಂಡಿದ್ದೆ. ಈ ಥರ ಕರಿಬೇವು ಕೂಡ ಫ್ರೈ ಆಗೋದ್ರಿಂದ ಚಟ್ನಿ ಪುಡಿ ತುಂಬ ದಿನ ಇಟ್ಟರು ಕೂಡ ಕೆಡೋದಿಲ್ಲ. ಯಾಕಂದರೆ ಖಾರ ಕರಿಬೇವಿನಲ್ಲಿರ್ತಕ್ಕಂಥ ಹಸಿ ಅಂಶ ಎಲ್ಲ ಕೂಡ ಹೋಗಿರುತ್ತೆ. ಒಣಮೆಣಸಿನ್ಕಾಯಿ ಜೊತೆ ಫ್ರೈ ಆಗುವಾಗ ಆ ಕರಿಬೇವಿನಲ್ಲಿರುವಂತಹ ಅಂದರೆ ಹಸಿ ಸೊಪ್ಪುಗಳಲ್ಲಿ ಹಸಿ ಅಂಶ ಇರೋದ್ರಿಂದ, ನೀರಿನ ಅಂಶ ಇರೋದ್ರಿಂದ ಯಾವುದೇ ಆಹಾರ ಪದಾರ್ಥ ತುಂಬ ದಿನ ಇಡೋದಕ್ಕೆ ಬರೋಲ್ಲ. ಹಾಗಾಗಿ ನಾವು ಒಣಮೆಣಸಿನ್ಕಾಯಿ ಜೊತೆಗೆ ಕರಿಬೇವನ್ನು ಕೂಡ ಫ್ರೈ ಮಾಡಿಕೊಂಡ್ರೆ ಬೆಟರು. ನೋಡಿ, ಈ ಅದಕ್ಕೆ ಶೇಂಗವನ್ನು ಹುರ್ಕೋಬೇಕು. ನಾವು ಊರಲ್ಲಿ ಮರ ಅಂತ ಏನು ಕರಿತೀವಲ್ವ, ಸೊ ಅದರಲ್ಲಿ ಹಾಕ್ಕೊಂಡು ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಈ ಥರ ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಸಿಪ್ಪೆ ಇದ್ದರೂ ನಡೆಯುತ್ತೆ, ಯಾಕಂದರೆ ಕೆಲವರು ಸಿಪ್ಪೆ ಸಮೇತವಾಗಿ ಕೂಡ ಚಟ್ನಿ ಪುಡಿ ಮಾಡ್ಕೊಳ್ತಾರೆ. ಈ ರೀತಿಯಾಗಿ ನಾವು ಫಸ್ಟ್ ದುಂಡಿಯಲ್ಲಿ ಮಾಡುವಾಗ ಶೇಂಗಾನೇ ಹಾಕ್ಕೊಂಡಿದ್ದೀವಿ. ಏನಕ್ಕಪ್ಪ ಅಂತಂದರೆ ಆಲ್ಮೋಸ್ಟ್ ಆಲ್ ನಾವು ಒಣಮೆಣ್ಸಿನ್ಕಾಯಿ ಪೌಡರ್ನ ಫಸ್ಟ್ಗೆ ಮಿಕ್ಸಿ ಜಾರಲ್ಲಿ ಮಾಡ್ಕೊಳ್ಳೋದ್ರಿಂದ ಇದು ತುಂಬ ಸುಲಭ ಆಗುತ್ತೆ. ಮೊದಲೆಲ್ಲ ಏನು ಮಾಡ್ತಾಯಿದ್ರು, ಫಸ್ಟಿಗೆ ಒಣಮೆಣ್ಸಿನ್ಕಾಯಿನೇ ದುಂಡಿಯಲ್ಲಿ ಈ ಥರ ರುಬ್ಕೊಂಡ್ಬಿಟ್ಟು ಆನಂತರ ಶೇಂಗಾ ಹಾಕ್ಕೊಳ್ತಾಯಿದ್ರು. ಈಗಿನ ದಿನಗಳಲ್ಲಿ ತುಂಬ ಈಸಿ ಆಗಿದೆ. ನೋಡಿ, ಪೌಡ್ರ್ ಮಾಡ್ಕೊಂಡಿದ್ದು ಈ ಥರ ಬಂದಿದೆ. ನೀವು ಇನ್ನೂ ಸ್ವಲ್ಪ ತರಿ ತರಿಯಾಗಿ ಕೂಡ ಮಾಡ್ಕೋಬೋದು. ಇದಕ್ಕೆ ಖಾರ ಬೇಕು ಅಂತ ಅಮ್ಮ ಇನ್ನೊಂದು ಥರದ್ದು ಖಾರದ ಪುಡಿ ಮಾಡಿದರು, ಸೊ ಅದನ್ನು ಕೂಡ ಮಿಕ್ಸ್ ಮಾಡಿದರು. ಇದನ್ನು ಖಾರದ ಪುಡಿ ಮಾಡುವಾಗ ಕರಿಬೇವಿನ ಜೊತೆಗೆ ಬೆಳ್ಳುಳ್ಳಿನೇ ಹಾಕ್ಕೊಂಡು ಮಾಡ್ಕೊಂಡಿರ್ತೀವಿ, ಉಪ್ಪು ಬೆಳ್ಳುಳ್ಳಿ. ಸೊ ಆದ್ರೂ ಸ್ವಲ್ಪ ಎಕ್ಸ್ಟ್ರಾ ಇರಲಿ ಅಂತ, ಸ್ವಲ್ಪ ರುಚಿ ಚೆನ್ನಾಗಿ ಬರುತ್ತೆ ಟೇಸ್ಟು ಎಕ್ಸ್ಟ್ರಾ ಅಂತ ಹೇಳಿ ಬೆಳ್ಳುಳ್ಳಿನ ಎಕ್ಸ್ಟ್ರಾ ಕೂಡ ಆ್ಯಡ್ ಮಾಡ್ಕೋಬೋದು. ಫಸ್ಟ್ಗೆ ನಾವು ಶೇಂಗಾನ ಹಾಕ್ಕೊಂಡು ಈ ಥರ ತರಿತರಿಯಾಗಿ ರುಬ್ಕೋಬೇಕು. ನಮ್ಮದು ಊರಲ್ಲಿ ದುಂಡಿ ಈ ಥರ ದೊಡ್ಡದಿದ್ದಿದ್ರಿಂದ ಕಲ್ಲಿನ ದುಂಡಿ ಇಬ್ಬರು ಕೂತ್ಕೊಳ್ತೀವಿ. ಯಾವಾಗಲೂ ಎಲ್ಲ ಐಟಮ್ ಅಲ್ಲ, ಈ ಥರ ಮೆಂತ್ಯ ಚಟ್ನಿ ಮತ್ತು ಶೇಂಗಾ ಚಟ್ನಿ ಪುಡಿ ಮಾಡುವಾಗ ಮಾತ್ರ ಈ ದುಂಡಿನ ಬಳಸ್ತೀವಿ. ಎಲ್ಲದಕ್ಕೂ ನಿಜವಾಗ್ಲೂ ಆಗಲ್ಲ, ತುಂಬ ವೇಟ್ ಇದೆ ಅದು. ನೋಡಿ, ಶೇಂಗಾ ಈ ಅದಕ್ಕೆ ಸ್ವಲ್ಪ ಸಣ್ಣಕ್ಕಾದಮೇಲೆ ನಾವೇನು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ವ, ಆ ಒಂದು ಖಾರದ ಪುಡಿ ಮತ್ತು ಇಷ್ಟು ಬೆಲ್ಲ, ಅರ್ಧ ಕೆ ಜಿ ಶೇಂಗಾಕ್ಕೆ ಇಷ್ಟು ಬೆಲ್ಲ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಬೆಲ್ಲ ಏನು ಜಾಸ್ತಿ ಬೇಕಾಗಲ್ಲ, ರುಚಿ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ರೀಸನ್ಗೆ ಬೆಲ್ಲನ ಆ್ಯಡ್ ಮಾಡ್ಕೋಬೇಕು. ಈ ಥರ ಹಾಕ್ಕೊಂಡು ದುಂಡಿನ ಆ ಕಡೆ ಈ ಕಡೆ ಒರಳಾಡ್ ಒರಳಾಡ್ತಾ ಅದು ಮಿಕ್ಸ್ ಆಗೋ ಥರ ಮಾಡ್ಕೋಬೇಕು. ದುಂಡಿ ಸ್ವಲ್ಪ ತುಂಬ ಭಾರ ಇದ್ದಿದ್ದರಿಂದ ಒಬ್ಬರು ನಾವು ಮಿಕ್ಸ್ ಮಾಡ್ತಾಯಿದ್ವಿ, ಇನ್ನೊಬ್ಬರು ಸಪೋರ್ಟಿಗೆ ಕೈ ಹಾಕ್ಕೊಂಡು ಈ ಥರ ರುಬ್ಕೊಳ್ಳೋದು. ನೋಡ್ತಾ ಇರ್ಬೋದು ನೀವು ಹೆಂಗಾಗ್ತಿದೆ ಅಂತ. ಅದು ಚೆನ್ನಾಗಿ ಒಂದು ಅದಕ್ಕೆ ಹೊಂದ್ಕೊಂಡಿದೆ ಅಂದಾಗ ಎಣ್ಣೆ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ, ಶೇಂಗಾದಲ್ಲಿರ್ತಕ್ಕಂಥ ಎಣ್ಣೆ. ಈಗ ಆಲ್ಮೋಸ್ಟ್ ಅಲ್ಲಿ ಆಗಿದೆ. ನಿಮ್ಗೆ ಬೇಕು ಅಂದರೆ ಈ ಹದ ಇದ್ದಾಗಲೂ ಕೂಡ ತೆಕ್ಕೋಬೋದು ಹೊರಗೆ. ಇನ್ನೂ ಸ್ವಲ್ಪ ಸಣ್ಣಕ್ಕಾಗಲಿ ಅನ್ನೋದಿದ್ದರೆ ಇನ್ನೂ ಸ್ವಲ್ಪ ಕೂಡ ರುಬ್ಕೋಬೋದು. ನಾನು ಏನು ಎಕ್ಸ್ಟ್ರಾ ಹೇಳಿದ್ನಲ್ಲ, ಬೆಳ್ಳುಳ್ಳಿನ ಹಾಕ್ಕೊಂಡ್ರೆ ಘಮ ಚೆನ್ನಾಗಿ ಬರುತ್ತೆ ಅಂತ, ಸೊ ಅದನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಒಂದೆರಡು ಸುತ್ತು ಈ ಥರ ರುಬ್ಕೊಳ್ತಾ ಇದ್ವಿ. ಅದು ಚೆನ್ನಾಗಿ ಹೊಂದ್ಕೊಂಡ ನಂತರ ಎಣ್ಣೆ ಬಿಟ್ಕೊಂಡು ಈ ಥರ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಈ ಒಂದು ಹದಕ್ಕೆ ಬಂದಿದೆ. ಸೊ ದುಂಡಿಯಲ್ಲಿ ಮಾಡಿದಂತಹ ಯಾವುದೇ ಆಹಾರ ಪದಾರ್ಥ ಇರ್ಬೋದು, ರುಚಿ ಮಾತ್ರ ಅಲ್ಟಿ ಅಂತಲೇ ಹೇಳ್ಬೋದು, ಸಖತ್ತಾಗಿರುತ್ತೆ. ನಮಗಂತೂ ತುಂಬ ಇಷ್ಟ ಈ ಥರ ಹಳೆ ಕಾಲದ ಪದ್ಧತಿಯಲ್ಲಿ ಮಾಡಿದಂಥ ಆಹಾರ ಪದ್ಧತಿಗಳು ನಮಗೆಲ್ರಿಗೂ ಇಷ್ಟ, ಹಾಗಾಗಿ ಈ ಥರ ಮಾಡ್ಕೊಳ್ತೀವಿ. ನಾನು ಯೂಶಲಿ ಸಿಟಿಯಲ್ಲಿ ಮಿಕ್ಸಿಲೇ ಮಾಡಿಕೊಂಡ್ರು ಕೂಡ ಆವಾಗವಾಗ ಅಟ್ಲೀಸ್ಟ್ ಮಂತ್ಲಿ ಒಂದು ಸರಿ ಆದರೂ ಈ ಥರ ಚಟ್ನಿ ಪುಡಿ ತೊಗೊಂಬರ್ತಾರೆ ನಮ್ಮ ಮನೆಯವರು. ಅಂದರೆ ಊರಲ್ಲಿ ರುಚಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಆ ದುಂಡಿಯಲ್ಲೇ ಈ ಥರ ಚಟ್ನಿ ಪುಡಿ ಮಾಡ್ತಾರೆ. ಅದು ನಮ್ಮ ಮನೆಯವ್ರಿಗೆ ಇಷ್ಟ. ಹಾಗಾಗಿ ಒಂದು ಟ್ವೆಂಟಿ ಡೇಸ್ ಒಂದು ಸರಿನಾದರೂ ಊರಿಂದ ಈ ಥರದ್ದು ಇಸ್ಕೊಂಬರ್ತಾರೆ. ಅಷ್ಟು ಸಾಲದಾಗಲ್ಲ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗನಿಗೆ ತುಂಬ ಇಷ್ಟ, ದೊಡ್ಡ ಮಗನಿಗೆ. ನಾನು ಮಿಕ್ಸಿಯಲ್ಲೂ ಕೂಡ ರೆಡಿ ಮಾಡ್ಕೊಳ್ತೀನಿ. ಏನಿಲ್ಲ, ಇದೆಲ್ಲ ರೆಡಿ ಆದಮೇಲೆ ಮಿಕ್ಸಿ ಜಾರಲ್ಲಿ ಫಸ್ಟು ಶೇಂಗನ ಮಿಕ್ಸಿ ಮಾಡಿಕೊಂಡು ಖಾರದ ಪುಡಿ ರೆಡಿ ಮಾಡ್ಕೊಂಡಿರ್ತೀವಲ್ವ, ಸೇಮ್ ಐಟಮ್ಸ್ನ ಹಾಕ್ಬಿಟ್ಟು ಮಿಕ್ಸಿ ಒಂದೆರಡು ರೌಂಡ್ ಮಾಡ್ಕೊಳ್ಳೋದಷ್ಟೇ. ಬಟ್ ಮಿಕ್ಸಿಯಲ್ಲಿ ಮಾಡುವಾಗ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೋಬೇಕು, ಆವಾಗ ಈ ಥರ ಸಾಫ್ಟಾಗಿ ಬರುತ್ತೆ. ದುಂಡಿಲಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಇಲ್ಲಿ ಯಾವುದೇ ರೀತಿ ಕಟ್ಟಾಗೋದಿಲ್ಲ, ಚೆನ್ನಾಗಿ ಅದು ಬ್ಲೆಂಡ್ ಆಗೋದ್ರಿಂದ ದುಂಡಿಯಲ್ಲಿ ಸಾಫ್ಟಾಗಿ ಬರುತ್ತೆ. ಆ ಥರದ್ದೇ ಹದ ಬೇಕು ಅಂದರೆ ನಿಮಗೆ ಒಂದು ಟ್ರಿಕ್ಸ್ ಅಂದರೆ ಹುಣಸೆ ಹಣ್ಣನ್ನು ಹಾಕ್ಕೊಳ್ಳಿ ಮಿಕ್ಸಿಯಲ್ಲಿ ಮಾಡುವಾಗ. ಸೊ ಟೇಸ್ಟು ಚೆನ್ನಾಗಿ ಬರುತ್ತೆ, ಸೂಪರಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಇದು. ಈ recipe ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ಖಾರದ ಪುಡಿನ ಹೇಗೆ ಮಾಡ್ಕೊಳ್ಳೋದು ಅನ್ನೋದಕ್ಕೆ ನಾನು ಒಂದು recipe ನ ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ. ನೀವು ಅಲ್ಲೋಗಿ ಆ ಒಂದು ಕಂಪ್ಲೀಟ್ ಒಂದು ಇನ್ಫಾರ್ಮೇಷನ್ನ ನೋಡ್ಕೋಬೋದು. Thank you for watching. ಮತ್ತೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.